ಚನ್ನಗಿರಿ ಪ್ರಕರಣದಲ್ಲಿ ವಿತೌಟ್ ಎಫ್ I R ಆತನ ಕರ್ಕೊಂಡ್ಬಂದು ಆತ ಲಾಕಪ್ ಅಲ್ಲಿ ಡೆತ್ ಆಗಿದೆ ಅಂತ ಲೋ ಬಿ ಪಿ ಅಂತ ಹೇಳ್ತಾರೆ ಸರ್.
ಹೌದು ಹೌದು.
ಏನಾಗ್ತದೆ
ನಾನು ನಾನು ಇದನ್ನು ಸನ್ಮಾ ನಾನು ನೋಡಿದೆ, ಸನ್ಮಾನ್ಯ ಸಿದ್ದರಾಮಯ್ಯನವ್ರು ಇರಲಿ, ಹೋಮ್ ಮಿನಿಸ್ಟ್ರಿಗೆ ಹೇಳೋದು ಅಂತಂದರೆ, why do you give an endorsement? ಯಾಕೆ ಹೇಳ್ಬಿಡ್ತೀರಿ ನೀವು? ಬಿಡಿ ಪೊಲೀಸವ್ರಿಗೆ, ಅದು ಲಾಕಪ್ ಡೆತ್ ಇವೇನೋ ಎಕ್ಸ್ ವೈ ಝೆಡ್ ಏನಾದರೂ ಆಗಿರಲಿ ಸರ್, ನೀವ್ಯಾಕೆ ಎಂಡೋರ್ಸ್ಮೆಂಟ್ ಸರ್? ಮುಖ್ಯಮಂತ್ರಿಗಳು, ಕಾನೂನು ಮಂತ್ರಿ, ಸಾರಿ ಅವನು ಗೃಹ ಮಂತ್ರಿಗಳು ಎಂಡಾರ್ಸ್ ಮಾಡಿಬಿಟ್ರೆ, ಒಪಿನಿಯನ್ ಕೊಟ್ಬಿಟ್ರೆ ಪೊಲೀಸ್ ಆಫೀಸರ್ಸ್ ಏನು ಮಾಡ್ತಾರೆ?
ಸರ್? ಅದಕ್ಕಿಂತ ಬಿಫೋರ್ ಆಗಿ, ಹೋಮ್ ಮಿನಿಸ್ಟರ್ಗಿಂತ ಬಿಫೋರ್ ಆಗಿ ಪ್ರಿಯಾಂಕ್ ಖರ್ಗೆ ಅವರು ಕೊಡ್ತಾರೆ ಸರ್.
ಅವರು ಸೂಪರ್ ಚೀಫ್ ಮಿನಿಸ್ಟರ್ ಬಿಡಿ, ಅವರು ಸೂಪರ್ ಚೀಫ್ ಮಿನಿಸ್ಟ್ರು, ಒಂಥರ all pervasive.
ಎಲ್ಲ ಇಲಾಖೆಯ
That is not correct. ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಏನು ಕೆಲಸ ಆಗಿತ್ತೆ ಆಗ್ತಾ ಇದೆ, ಜಲ್ ಜೀವನ್ ಮಿಷನ್ ಕೆಲಸ ಸೀರಿಯಸ್ ಆಗಿ ನಡೀತಾ ಇದೆ, ಅದನ್ನು ನೋಡಲಿ ಅವರು. ಯಾಕೆಂದರೆ ಕುಡಿಯೋ ನೀರು ಸಿಗ್ತಾ ಇಲ್ಲ ಜನರಿಗೆ, ನಮ್ಮ ಹೈದರಾಬಾದ್ ಕರ್ನಾಟಕದ ಜನರಿಗೆ, ಅದನ್ನು ನೋಡಲಿ ಅವರು.
ಸರ್, ತಂಗಡಿಗೆ
ಯಾ ಶ್ರೀಕಾಂತ್.
ಹಾಂ
ಸರ್ ತಂಗಡಿಗೆ ಅವರು
ಹಾ, ಶ್ರೀಕಾಂತ್ ಕೇಳಿ.
ಹೌದು.
ಸರ್ ತಂಗಡಿಗೆ ಅವರು ಮತ್ತೆ ಮತ್ತೊಮ್ಮೆ ಪ್ರಧಾನಿ ಆದ್ರೆ ಊರೂರಲ್ಲಿ ದೇವಸ್ಥಾನ ನಿರ್ಮಾಣ
ತಡ್ ತಡ್ ಶ್ರೀಕಾಂತರ ಒಂದು ಕೇಳಿ.
ದೇವಾಲಯ, ಮೋದಿಯವ್ರ ದೇವಾಲಯ ನಿರ್ಮಾಣ
ಮಾಡ್ತಾರೆ ಅಂತ ತಂಗಡಿಗೆ ಅವರು ಹೇಳಿದ್ದಾರೆ.
ಚಲೋ ಅಲ್ಲ.
ಚೆನ್ನಾಗಿದೆ.
ಅಲ್ಲ ರೀ, ನರೇಂದ್ರ ಮೋದಿ ಬಂದು ದೇವಸ್ಥಾನ ನಿರ್ಮಾಣ ಮಾಡಿಲ್ಲ. ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದನೂ ದೇವಸ್ಥಾನ ಇದೆ. Relief centre, psychologically relief centre. One second one second ಹೇಳ್ತೀನಿ.
ತಡಿ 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 ಹೇಳ್ತೀನಿ.
ಹಾಂ,
ತಮ್ಮ ದೇವಸ್ಥಾನ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಅವರು.
ಸರ್, ಈಗ
ಕಾರ್ಯಕರ್ತರು
ಅವ್ರ ದೇವಸ್ಥಾನನಾ?
ಸರ್, ಮತ್ತೊಮ್ಮೆ ಅವರಿಗೆ ಅವಕಾಶ ಕೊಟ್ರೆ ಜನರು, ಅವರು ನೆಕ್ಸ್ಟ್ ಪ್ರಧಾನಿ ಆದ್ರೆ
ತಂಗಡಿ ಯಾರಿಗೆ ಉದ್ಯೋಗ
ಹಾಂ
ಈ ದೇಶದಲ್ಲಿ ಎಲ್ಲಾ ಕಡೆ ಅವರ ಮೋದಿ ಅವರ ದೇವಸ್ಥಾನಗಳು ಇರ್ತವೆ.
ಸರ್, ರಾಜು ಸರ್, ನಾನೊಂದು ಮಾತು ಹೇಳ್ತೀನಿ.
ತಂಗಡಿಗೆ ಅವರು ಹೇಳಿ.
ಹತ್ತು ವರ್ಷದಲ್ಲಿ ಹತ್ತು ವರ್ಷದಲ್ಲಿ ನರೇಂದ್ರ ಮೋದಿಯವರು ತನ್ನ ಬಗ್ಗೆ ಎಷ್ಟು ಗಂಟೆ ಯೋಚನೆ ಮಾಡಿದ್ದಾರೆ ಸರ್?
ಯಾರ ಕಾಲ್ ಬಿದ್ದರು ಹೊಳ್ಳೆ ಅವ್ರ ಕಾಲ್ ಬೀಳ್ತಾರೆ.
ಹಾಂ, ಅಂಥವರು ಇರಲಿ. ಈಗ ನೆಗೆಟಿವ್ ಏನು ನೆರೇಟಿವ್ ಸೃಷ್ಟಿ ಮಾಡುವಂಥದ್ದು ಒಂದು ಕ್ರೇಜ್ ಬಂದ್ಬಿಟ್ಟಿದೆ. ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗಲಿ. ನರೇಂದ್ರ ಮೋದಿ ಟಾರ್ಗೆಟ್ ಏನು ಅಂದರೆ ಇದು, ನಮ್ಮ ದೇಶದ ಪ್ರತಿಯೊಬ್ಬ ಯುವಕ ಯುವತಿ ಉತ್ಪಾದಕ ಚಟುವಟಿಕೆಯಲ್ಲಿ ತೊಡಗಿಸ್ಕೋಬೇಕು.
ಸರ್, ಹಾಗಾದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು, ನಿವೃತ್ತ ನ್ಯಾಯಮೂರ್ತಿಗಳು ಯಾಕೆ ಬಹಿರಂಗವಾಗಿ ಪ್ರಧಾನಿ ಮೋದಿ ಅವರನ್ನು ಟೀಕೆ ಮಾಡ್ತಾ ಇದ್ದಾರೆ?
ಅದು ಏನು ಟೀಕೆ ಮಾಡಿದ್ದಾರೆ?
ನಿನ್ನೆ ಕೊಪ್ಪಳದಲ್ಲಿ ಸಾಹಿತ್ಯ ಸಮ್ಮೇಳನದ ಮೇಳದಲ್ಲಿ ಗೋಪಾಲ್ ನಾಯ್ಡು ಅನ್ನೋರು ಬಹಿರಂಗವಾಗಿ
ನಾನು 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 ಓದಲಿಲ್ಲ ಪೇಪರ್, ಏನು ಮಾಡಿದ್ದಾರೆ
ಅಲ್ಲ, ಈಗ ಎಲ್ಲಿ, ಈಗ ಏನಿಲ್ಲ, ನಿಂದ ಪೇಪರ್.
ಈಗೆಲ್ಲಿ ಓದ್ತಿ ನೀನು?
ಸರ್?
ನೀನು ಬಾರಿ ಬಿಡು ನೀನು.
ಹಾಂ
ಎಲ್ಲ ಹೇಳ್ತಾರೆ,
ಹಾಂ ತಡ್ರಿ.
ತಡ್ರಿ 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 ಶ್ರೀಕಾಂತ್.
ಮಾತಾಡಿ ಹೇಳಿದ್ರಲ್ಲ, ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಧೀಶರೇ ಕಳೆದ ಹತ್ತು ವರ್ಷಗಳಲ್ಲಿ ದೇಶ ಅಧಪತನಕ್ಕೆ ಹೋಗ್ತಾ ಇದೆ, ಕಾನೂನು ವ್ಯವಸ್ಥೆ ಹದಗೆಡ್ತಾ ಇದೆ, ಮೋದಿ ಅವರಿಂದ ದೇಶ ಹದಗೆಡ್ತಾ ಇದೆ ಅಂತ ಬಹಿರಂಗವಾಗಿ ಹೇಳ್ತಾ ಇದ್ದಾರೆ. ಅಂದ್ರೆ.
ಅಂದರೆ ನೀವು
ಧರ್ಮ ಧರ್ಮದ
ಹಾಂ ಅಲ್ಲ, ನಿವೃತ್ತ ನ್ಯಾಯಮೂರ್ತಿಗಳು ಜಸ್ಟಿಸ್ ಗೋಪಾಲ್ ಗೌಡ ಅವ್ರಿಗೆ ವಿತ್ ಡ್ಯೂ ರೆಸ್ಪೆಕ್ಟ್, ನೀವೊಬ್ಬರು ಹಂಗೆ ಮಾತಾಡ್ತಾ ಇದ್ದೀರಿ, ಜನ ಮೋದಿಯವ್ರ ಪರವಾಗಿ ಮಾತಾಡ್ತಾ ಇದ್ದಾರೆ.
ರೈಟ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.